ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ತಾಲೂಕು ಕಾಡುಗೊಲ್ಲರ ಸಂಘದ ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷ ಬಸವೇನಹಳ್ಳಿ ಸುರೇಶ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕಾಡುಗೊಲ್ಲರ ಸಮುದಾಯದ ಜಾತಿ ಪ್ರಮಾಣ ಪತ್ರ ವಿತರಿಸಿದರೂ ರಾಮನಗರ ಜಿಲ್ಲೆಯಲ್ಲಿ ವಿತರಿಸಿರುವುದಿಲ್ಲ. ಈ ವಿಚಾರವಾಗಿ ಶಾಸಕರು ಹಾಗೂ ಸಂಸದರು ಜಿಲ್ಲಾಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಕಾಡುಗೊಲ್ಲರ ಸಮುದಾಯದವರಿಗೆ ಜಾತಿ ಪ್ರಮಾಣ ಪತ್ರ ಕೊಡುವಂತೆ ಶಿಫಾರಸು ಮಾಡಿರುವುದರಿಂದ ಶಾಸಕರಿಗೆ ಹಾಗೂ ಸಂಸದರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಡುಗೊಲ್ಲರ ಸಮುದಾಯದ ಚಿಕ್ಕಣ್ಣ, ಶಿವಣ್ಣ, ನಾಗರಾಜು, ಗೋಪಾಲ್, ಯಶವಂತ್, ಗಂಗರಾಜುರವರುಗಳು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ನಮಸ್ಕಾರ ಸರ್. ಇಲ್ಲಿ ನಮ್ಮ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ಸ್ವಾಗತಿಸ್ತಾ ಹಾಗೂ ನಮ್ಮ ಪತ್ರಕರ್ತರಿಗೂ ಸ್ವಾಗತವನ್ನು ಮಾಡ್ತಾ, ಇವತ್ತಿನ ಉದ್ದೇಶ, ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂದರೆ, ನಮ್ಮ ಕಾಡುಗೊಲ್ಲರಿಗೆ ಒಂದು ಸುದಿನ. ಏಕೆಂದರೆ ಇವತ್ತು ನಾವು ಹಲವಾರು ದಿನಗಳಿಂದ ಕಾಡುಗೊಲ್ಲರ ಜಾತಿ ಪ್ರಮಾಣ ಪತ್ರಕ್ಕೋಸ್ಕರ ಹೋರಾಟ ಮಾಡ್ತಿದ್ವಿ. ಆದರೆ ನಮಗೆ ನ್ಯಾಯ ಸಿಕ್ಕಿರಲಿಲ್ಲ. ನಾವು ಇಲ್ಲಿ ತಾಲೂಕು ಆಫೀಸ್ ಮುಂದೆ ಮತ್ತು ರಾಜ್ಯಾದ್ಯಂತ ಎಲ್ಲ ಹೋರಾಟ ಮಾಡಿದ್ವಿ. ಅದು ನಮಗೆ ಕೆಲವೇ ಒಂದು ತಾಲೂಕುಗಳಲ್ಲಿ ಮಾತ್ರ ಕೊಟ್ಟಿದ್ದರು. ಆದರೂ ಹೋರಾಟ ಮಾಡಿ ಮಾಡಿ ಸತ್ಯಾಗ್ರಹ ಮಾಡಿ, ಉಪವಾಸ ಸತ್ಯಾಗ್ರಹ ಮಾಡಿ, ದಿನಗಟ್ಟಲೆ ಪೆಂಡಲ್ ಹಾಕೊಂಡು ತಾಲೂಕು ಆಫೀಸ್ ಮುಂದೆ ನಾವು ತಾಲೂಕಾದ್ಯಂತ ಬೇರೆ ಬೇರೆ ತಾಲೂಕುಗಳಲ್ಲೆಲ್ಲ ಪ್ರತಿಭಟನೆ ಮಾಡಿದ್ವಿ. ಆದರೆ ನಮಗೆ ನ್ಯಾಯ ದೊರಕಿರಲಿಲ್ಲ. ಆದರೆ ಈಗ ಸರ್ಕಾರ ನಮಗೆ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಅಂತ ಆದೇಶ ಮಾಡಿತ್ತು. ಮಾಡಿದ್ರೂ ಇಲ್ಲಿ ನಮಗೆ ಆದೇಶ ಕೊಡಲಿಲ್ಲ. ಜಿಲ್ಲಾಧಿಕಾರಿಗಳ ಹತ್ರ ಹೋದರೆ ನಮಗೆ ರಾಮನಗರ ಜಿಲ್ಲೆಯಲ್ಲಿ ಯಾವುದೇ ಕಾಡುಗೊಲ್ಲ ಸರ್ಟಿಫಿಕೇಟ್ ನಾವು ಯಾವುದೂ ಕೊಟ್ಟಿಲ್ಲ, ಕೊಡೋಕೆ ಬರಲ್ಲ, ಅದು ಸರ್ಕಾರದಿಂದ ಆದೇಶ ಆಗಬೇಕು. ಆದೇಶದ ಕಾಪಿ ಕೊಟ್ಟರು ಕೊಡ್ತಿರ್ಲಿಲ್ಲ. ಆಮೇಲೆ ನಾವು ಶಾಸಕರ ಗಮನಕ್ಕೆ ತಂದು ಅವರು ಒಂದು ಸಲ ಮಾತಾಡಿದ್ರು. ಮಾತಾಡಿದ್ರೂ ಅಲ್ಲಿ ಆಯಿತು, ಬೇರೆ ಕಡೆ ಮಾಡಿದರೆ ಮಾಡ್ಕೊಡ್ತೀವಿ ಅಂತಂದರು. ಅದೊಂದು ಮೂರು ತಿಂಗಳಾಗೋಯ್ತು. ಆಮೇಲೆ ತಿರ್ಗಾ ಮತ್ತೆ ತಾಲೂಕು ಆಫೀಸ್ ಮುಂದೆ ಧರಣಿ ಮಾಡಿ ನಾವು ಮನವಿ ಕೊಟ್ವಿ. ಮನವಿ ಕೊಟ್ಟಾದ್ಮೇಲೆ ತಹಸೀಲ್ದಾರರು ನಾನು ತ್ವರಿತಗತಿಯಲ್ಲಿ ಮಾಡಿ ಇದನ್ನ ರೆಡಿ ಮಾ ಜಾತಿ ಪ್ರಮಾಣ ಪತ್ರ ಏನು ದಾಖಲಾತಿ ಬೇಕು ನಾವು ಒದಗಿಸ್ಕೊಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಆದರೂ ಆಗಿರಲಿಲ್ಲ. ಮತ್ತೆ ತಿರ್ಗಾ ಶಾಸಕರು ಅದು ಗಮನಕ್ಕೆ ತಂದ್ವಿ. ತಂದಾಗ ಅವರು ನನ್ನ ಹತ್ರ ನಿಮ್ಮ ಹತ್ರ ಏನೇನು ದಾಖಲಾತಿಗಳದೆಲ್ಲ ತಂದ್ಕೊಡ್ರಿ, ನಾನು ಮಾತಾಡ್ತೀನಿ ಅಂದರು. ಆಮೇಲೆ ತಲ ಅವ್ರ ಹತ್ರ ನನ್ನ ಹತ್ರ ಯಾವ ದಾಖಲಾತಿಗಳಿದ್ದು, ನಮ್ಮ ಜಾತಿ ಬಗ್ಗೆ ಯಾವ ದಾಖಲಾತಿಗಳದೆಲ್ಲ ತಗೊಂಡೋಗಿ ಒಂದು ಸಲ ಎಮ್ ಎಲ್ ಎ ಆಫೀಸಲ್ಲಿ ಕೊಟ್ವಿ. ಕೊಟ್ಟಾದಮೇಲೆ ಅವರು ಎ ಸಿ ಹತ್ರ ಮಾತಾಡಿದ್ರು. ಇಲ್ಲ ಸರ್, ಅದು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇನ್ನೂ ಯಾವುದೂ ಬಂದಿಲ್ಲ ಅಂತ ಇದು ಮಾಡಿದ್ರು. ಆಮೇಲೆ ತಿರ್ಗಾ ಮತ್ತೆ ಇವರು ಬ ಶಾಸಕರು ಮಿನಿಸ್ಟ್ರು ಗಮನಕ್ಕೆ ತಂದರು. ಮಿನಿಸ್ಟ್ರ್ ಗಮನಕ್ಕೆ ತಂದು ಅವರು ಇಲ್ಲ ಸರ್ ನಾವು ಆದೇಶ ಮಾಡ್ತೀವಿ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಆದೇಶ ಆದೇಶ ಕಾಪಿ ನಮ್ಮನ್ನ ಎಲ್ಲರಿಗೂ ಎಲ್ಲ ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗಳು ಕಳಿಸಿದ್ರು. ಅದಾದಮೇಲೆ ನಮ್ಮನ್ನ ಒಂದ್ಸಲ ಡಾಕ್ಯುಮೆಂಟ್ ತಗೊಂಬನ್ನಿ ಅಂತ ಎ ಸಿ ಆಫೀಸಲ್ಲಿ ಕೇಳಿದ್ರು. ಮತ್ತು ತಾಲೂಕು ಆಫೀಸಿಂದ ಒಂದು ಇದು ಕಳಿಸ್ರಿ ಅಂತ ಹೇಳಿದ್ರು. ಆ ತಾಲೂಕು ಆಫೀಸಿಂದ ಡಾಕ್ಯುಮೆಂಟ್ ಕಳಿಸಿ ಮತ್ತು ನಾವು ಶಾಸಕರ ಕಡೆಯಿಂದ ಹೋಗಿ ಅಲ್ಲಿ ಒಂದು ಮೀಟಿಂಗ್ ತಗೊಂಡು ರಾಮನಗರದಲ್ಲಿ ಅವ್ರಿಗೆ ಯಾವ್ಯಾವ ಮಾಹಿತಿ ಬೇಕೆಲ್ಲ ಕೊಟ್ವಿ. ಕೊಟ್ಟಾದ್ಮೇಲೆ ಆಯಿತು, ಇದನ್ನ ಪರಿಶೀಲಿಸಿ ನಾವು ಕೊಡ್ತೀವಿ ಅಂತ ಹೇಳಿದರು. ಈಗ ಮೊನ್ನೆ ಅಲ್ಲೇ ನಾಲ್ಕು ದಿವಸದ ಹಿಂದೆ ಶಾಸಕರು, ಜಿಲ್ಲಾಧಿಕಾರಿಗಳು ಮತ್ತು ಉಸ್ತುವಾರಿ ಸಚಿವರು ಬಂದಿದ್ರಲ್ಲ, ಅವತ್ತು ದಾಖ ದಾಖಲಾತಿಗಳು ತಗೊಂಡೋಗಿದ್ವಿ. ಅವತ್ತು ಡಿ ಸಿ ಹತ್ರ ಮಾತಾಡ್ರಿ ಮಾತಾಡ್ಬಿಟ್ಟು ಮತ್ತು ಎ ಸಿ ಹತ್ರನೂ ಮಾತಾಡ್ರಿ ಆರ್ಡರ್ ಮಾಡಿಸಿದ್ದಾರೆ. ಅವರಿಗೆ ಈ ನಮ್ಮ ಕಾಡುಗೊಲ್ಲ ಜನಾಂಗದ ಮುಖಾಂತರ ಶಾಸಕರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂದರೆ ಅವರು ಈ ಕಾಡುಗೊಲ್ಲ ವಿಚಾರವಾಗಿ ನಾನು ಅಪ್ಲಿಕೇಶನ್ ತಗೊಂಡೋದಾಗೆಲ್ಲ ಇದೊಂದು ಸಮಸ್ಯೆ ಬಗೆಹರಿಸ್ಬೇಕು ಅಂದ್ಬಿಟ್ಟು ಬೇಜಾನ್ ಸಲ ಅವ್ರ ಹತ್ರ ಮೀಟಿಂಗ್ಗಳು ತಗೊಂಡು ತಹಸೀಲ್ದಾರ್ಗೆ ಹೇಳ್ರಿ ಹೇಳಿ ಎಲ್ಲರಿಗೂ ಹೇಳಿ ಇವತ್ತು ನಮಗೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಸಹಕರಿಸಿದ್ದಾರೆ.
ಒಂದು ನಿಮಿಷ ಮಾಡ್ತೀನಿ ಮಾಡ್ತೀನಿ ಎರಡು ನಿಮಿಷ.
ಹಾಗೂ ಸರ್ಕಾರಕ್ಕೂ ನಾವು ಧನ್ಯವಾದವನ್ನು ತಿಳಿಸ್ತೀವಿ ಹಾಗೂ ಶಾಸಕರಿಗೂ ಧನ್ಯವಾದ ತಿಳಿಸ್ತೀವಿ. ಈ ನಮ್ಮ ಕಾಡುಗೊಲ್ಲ ಸಮುದಾಯ ಇನ್ಮೇಲೆ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಮಾಡಿಸ್ಕೊಳ್ಳೋದು ಯಾವುದೇ ತರಹದ ತೊಂದರೆಗಳಿಲ್ಲ. ಯಾಕೆಂದರೆ ದಾಖಲಾತಿ ಇಲ್ಲ ಅಂದ್ರೂ ಅಫಿಡವಿಟ್ ಮಾಡಿಸಿ ಮತ್ತು ಏನು ಇರೋ ದಾಖಲಾತಿನ ಆರ್ ಐ ಮತ್ತು ವಿ ಎ ಹತ್ರ ರಿಪೋರ್ಟ್ ಮಾಡಿಸಿ ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ತಗೋಬೋದು ಅಂತ ನಿನ್ನೆ ದಿವಸ ಕರೆಸಿ ಅವರು ತಾ ತಾಲೂಕು ಆಫೀಸಿಂದ ಹೇಳಿದ್ದಾರೆ. ಆದರೆ ನಮ್ಮ ಕಾಡುಗೊಲ್ಲ ಬಂಧುಗಳು ಇನ್ನು ಮುಂದೆ ಯಾವುದೇ ಜಾತಿ ಪ್ರಮಾಣ ಪತ್ರ ಮಾಡಿಸ್ಬೇಕಾದ್ರೆ ನಮ್ಮ ಕಾಡುಗೊಲ್ಲ ಸಮುದಾಯ ಅವ್ರಿಗೆ ಕಾಡುಗೊಲ್ಲ ಅಂತಲೇ ಮಾಡಿಸ್ಬೇಕು. ಮ ಕಾಡುಗೊಲ್ಲ ಅಂತ ಟಿ ಸಿಲಿ ಯಾವ್ದಾದ್ರು ಇದ್ದರೆ ಆ ದಾಖಲಾತಿ ಕೊಟ್ಟರು ಆಗುತ್ತೆ. ಇಲ್ಲ ಅಂದ್ರೂ ಒಂದು ಕೋರ್ಟ್ ಅಫಿಡವಿಟ್ ಲಾಯರ್ ಕಡೆಯಿಂದ ಅಫಿಡವಿಟ್ ಮಾಡಿಸಿ ಮತ್ತು ಇರೋ ದಾಖಲಾತಿಗಳನ್ನ ಕೊಡಿಸಿ ಲಾಯರ್ ಇದು ಯಾವುದು ವಿ ಎ ಮತ್ತು ಆರ್ ಐ ರಿಪೋರ್ಟ್ ಹಾಕ್ಸಿ ಕೊಟ್ಟರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ದಯಮಾಡಿ ಎಲ್ಲರೂ ಈ ಉಪಯೋಗನ ಸದುಪಯೋಗ ಪಡಿಸ್ಕೋಬೇಕೆಂದು ತಮ್ಮಲ್ಲಿ ಎಲ್ಲರಿಗೂ ನಮ್ಮ ಕಾಡುಗೊಲ್ಲ ಬಂಧುಗಳಿಗೆ ಮನವಿ ಮಾಡ್ತೀನಿ. ಮತ್ತು ಇನ್ನೊಂದೇನು ಅಂದರೆ, ಮಾನ್ಯ ಶಾಸಕರು ನಮಗೆ ಎಲೆಕ್ಷನ್ಗಿಂತ ಮುಂಚೆಗೆ ಜಾಗ ಅಂತ ನಮ್ಮ ಜನಾಂಗದವರೆಲ್ಲ ಸೇರಿ ನಿವೇಶನ ಕೊಡ್ರಿ ಅಂತ ಹೇಳಿದರು. ಅವರು ಒಪ್ಕೊಂಡಿದ್ರು ಎಲೆಕ್ಷನ್ ಆದಮೇಲೆ ಕೊಡ್ತೀನಿ ಅಂತ. ಆಮೇಲೆ ಕಾರ್ಯವಿಳಂಬದಿಂದ ಏನೂ ಆಗಿರಲಿಲ್ಲ. ಮತ್ತೆ ತಿರ್ಗಾ ನನ್ನನ್ನು ಪ್ರಾಧಿಕಾರದ ಸದಸ್ಯನಾಗಿ ಮಾಡಿದ್ಮೇಲೆ ಅವರೇ ಮೊನ್ನೆ ಕರೆದ್ಬಿಟ್ಟು ಮೀಟಿಂಗಲ್ಲಿ, ನೋಡಪ್ಪ ಅವತ್ತು ನಿಮಗೆ ಮಾತು ಕೊಟ್ಟಿದ್ದೀನಿ ಕಾಡುಗೊಲ್ಲ ಸಮುದಾಯಕ್ಕೆ ಜಾಗ ಕೊಡಬೇಕು ಅಂತ, ನಾನು ಈಗ ಸಿ ಎ ಜಾಗ ಎಲ್ಲದ ಅಲ್ಲಿ ಇದು ಮಾಡಿಬಿಟ್ಟು ನೀನು ಅಪ್ಲಿಕೇಶನ್ ಹಾಕು, ಆ ಜಾಗ ಜಾಗನ ನಾನು ನಿಮಗೆ ನಿಮ್ಮ ಕಾಡುಗೊಲ್ಲ ಸಮುದಾಯಕ್ಕೆ ಇಪ್ಪತ್ತು ಗುಂಟೆ ಜಾಗನ ಮಾಗಡಿ ತಾಲೂಕಲ್ಲಿ ಕೊಡಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದರಿಂದ ಅವ್ರಿಗೆ ನಮ್ಮ ಕಾಡುಗೊಲ್ಲ ಜನರ ಪರವಾಗಿ ಮತ್ತು ನಮ್ಮ ಸಂಘದ ಪರವಾಗಿ ನಾನು ಮನವಿಯನ್ನು ಮಾಡ್ತೀನಿ. ಇನ್ನೊಂದು ಅಂದರೆ, ನಮ್ಮ ಕಾಡುಗೊಲ್ಲ ಸಮುದಾಯ ಗಲ್ರಟಿಗಳಿಗೆ ಹೆಚ್ಚು ಅಭಿವೃದ್ಧಿ ಮಾಡಬೇಕು ಅಂತ ಮನವಿ ಮಾಡಿದ್ವಿ. ಅವರು ಕೆಲವು ಗ್ರಾಮಗಳಿಗಾಗಲೇ ಕಾಂಕ್ರೀಟ್ ರಸ್ತೆ, ಕುಡಿಯೋ ನೀರಿನ ಘಟಕ ಮತ್ತು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಾ ಇದ್ದಾರೆ. ಮತ್ತು ಕೆಲವು ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನು ಮಾಡಬೇಕು ಅಂತ ಮೊನ್ನೆ ತಹಸೀಲ್ದಾರ್ ಹತ್ರ ಮೀಟಿಂಗ್ ಇದು ಮಾಡಿದ್ದಾರೆ. ಅದರಿಂದ ಅವರು ಶಾಸಕರು ಇನ್ನೂ ಹೆಚ್ಚಿನ ಗಮನ ಕೊಟ್ಟು ನಮ್ಮ ಕಾಡುಗೊಲ್ಲ ಸಮುದಾಯವನ್ನು ಮುಖ್ಯವಾಹಿನಿ ತರಬೇಕು. ಮತ್ತು ರಾಜಕೀಯವಾಗಿ ಇನ್ನೂ ಕೆಲವರನ್ನ ನಿಗಮ ಮಂಡಳಿಗಾಗಲಿ ಇಲ್ಲ ನಮ್ಮನ್ನ ಬೋರ್ಡ್ ಮೆಂಬರ್ಗಳಾಗಿ ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀನಿ. ಮತ್ತು ಇಷ್ಟೆಲ್ಲ ನಮ್ಗೆ ಅನುಕೂಲ ಮಾಡಿದ ಶಾಸಕರಿಗೆ ನಮ್ಮ ಕಾಡುಗೊಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಾವು ಅವರು ಶಾಸಕರು ಈಗ ನಮ್ಮ ಕಾಡುಗೊಲ್ಲ ಸಮುದಾಯನ ಮುಖ್ಯವಾಗಿ ತರಬೇಕು ಮತ್ತು ಅವ್ರನ್ನ ರಾಜಕೀಯವಾಗಿ ಬೆಳೆಸಬೇಕು. ಹಿಂದೆ ಆವಾಗಿಂದ ಇತ್ತು, ಏನು ನಮ್ಮ ಯಾರನ್ನೂ ಬೆಳೆಸೋಕ್ಕಾಗಿರ್ಲಿಲ್ಲ. ಈಗಾದ್ರೂ ಶಾಸಕರು ಮನವರಿಕೆ ಮಾಡ್ಕೊಂಡು ನಮ್ಮ ಕಾಡುಗೊಲ್ಲ ಸಮುದಾಯವನ್ನು ಇದೇ ಥರ ಇವಾಗ ಹೆಂಗೆ ನಡ್ಸ್ಕೊಂತಾರ ಅದೇ ಥರ ಇನ್ನೂ ಮುಂದಕ್ಕೆ ಚೆನ್ನಾಗಿ ನಡ್ಸ್ಕೊಂಡ್ರೆ ನಮ್ಮ ಸಮುದಾಯ ಯಾವತ್ತೂ ಅವರು ಚಿರಋಣಿಯಾಗಿರ್ತದೆ. ಆದ್ದರಿಂದ ನಾವು ಇವತ್ತು ಈ ಉದ್ದೇಶವಾಗಿ ಶಾಸಕ ಅಭಿನಂದನೆ ಸಲ್ಲಿಸಬೇಕು ಅಂತ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ಶಾಸಕರಿಗೆ ಮತ್ತು ಸಂಸದರಿಗೆ ಎಲ್ಲರೂ ಧನ್ಯವಾದಗಳು.
ಈ ನಿಮ್ಮ ಸಮುದಾಯದಲ್ಲಿ ದಾಖಲಾತಿಗಳು ಇಲ್ಲದೇ ಇದ್ದವರಿಗೆ ನಿಮ್ಮ ಕಡೆಯಿಂದ ಏನೆಲ್ಲ ಸಹಾಯ ಮಾಡ್ತೀರಾ ಅವರಿಗೆ ಜಾತಿ ಪ್ರಮಾಣ ಪತ್ರಕ್ಕೋಸ್ಕರ?
ಜಾತಿ ಪ್ರಮಾಣ ಪತ್ರಕ್ಕೆ ನಮ್ಮ ಹತ್ರ ಅವ್ರ ಹತ್ರ ದಾಖಲಾತಿ ಇಲ್ಲ ಅಂದರೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಕೋರ್ಟ್ ಅಫಿಡವಿಟು ಅದೊಂದು ಮಾಡಿಕೊಟ್ರೆ ನಾವು ನಿಂತ್ಕೊಂಡು ನಾವೇ ಮಾಡಿಸ್ಕೊಡ್ತೀವಿ. We are I report ಹಾಕ್ಸಿ ನಾನೇ ನಿಂತ್ಕೊಂಡು ಮಾಡಿಸ್ಕೊಡ್ತೀನಿ.
ಎಷ್ಟು ಜನಸಂಖ್ಯೆ ಇದೆ ಸರ್ ನಿಮ್ಮದು?
ನಮ್ಮದು ಒಂದು ಹನ್ನೆರಡು ಸಾವಿರ ಜನಸಂಖ್ಯೆ ಐತೆ.
ಹ್ಞೂ
ಅದರಲ್ಲಿ ಎಂಟರಿಂದ ಏಳರಿಂದ ಎಂಟು ಸಾವಿರ ಮತದಾರರಿದ್ದಾರೆ.
ಹ್ಞೂ ಹ್ಞೂ
ಆದರೆ ಈ ಬಾರಿ ತಾಲೂಕು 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 ಮಾತ್ರ ಜಿಲ್ಲೆಯಾದ್ಯಂತ ಇದ್ದಾರೆ.
ತಾಲ್ಲೂಕು ತಾಲ್ಲೂಕು ಅಂತ.
ಹ್ಞೂ
ಆದರೆ ನಮ್ಮ ಮಾಗಡಿ ತಾಲೂಕಲ್ಲಿ ಅತಿ ಹೆಚ್ಚು ಮೂವತ್ತು ಗೊಲ್ಲರಟ್ಟಿಯಷ್ಟು ಗೊಲ್ಲರಟ್ಟಿಗಳಿದ್ದಾವೆ.
ಹ್ಞೂ
ಅದರಲ್ಲಿ ಕೆಲವು ಗೊಲ್ಲರಟ್ಟಿಗಳು ಇನ್ನೂ ಹಿಂದುಳಿದಿದ್ದಾವೆ.
ಹ್ಞೂ
ಶಾಸಕರು ದಯಮಾಡಿ ಅವ್ರಿಗೆ ನಾವು ಅವ್ರು ಹೇಳ್ದಂಗೆ ನಾವು ನಡ್ಕೊಂಡಿದ್ದೀವಿ. ಅದೇ ಥರ ನಮ್ಮ ಕಾಡುಗೊಲ್ಲ ಅಭಿವೃದ್ಧಿಗಳನ್ನ ಕಾಡುಗೊಲ್ಲನ ಕಾಡುಗೊಲ್ಲ ಗ್ರಾಮಗಳನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಇನ್ನೊಂದ್ಸಲ
ಈ ಕಂದಾಯ ಗ್ರಾಮಗಳೆಲ್ಲ ಮಾಡ್ತಾ ಇದ್ದಾರಾ?
ಕಂದಾಯ ಗ್ರಾಮಗಳಿಗೆ ಎಲ್ಲ ಅರ್ಜಿಗಳು ಕಳಿಸ್ತಾ ಇದ್ದಾರೆ.
ಇಲ್ಲ, ಮಾಡಬೇಕು.
ಮೊನ್ನೆ ಮೀಟಿಂಗಲ್ಲೂ ತಹಸೀಲ್ದಾರ್ಗೆ ಹೇಳಿದ್ದಾರೆ ಯಾವ್ಯಾವ ಆಗಬೇಕು ಮತ್ತು ಈಗ ಯಾವುದೋ ಐದು ಗ್ರಾಮಗಳು ಯಾವುದೋ ಮಾಡಿದ್ದಾರೆ ಅಂತ ಅದು ಇನ್ನೊಂದು ಲೀಸ್ಟ್ ಕೊಟ್ಟಿಲ್ಲ. ಅದ್ರಲ್ಲಿ ಯಾವ್ದಾದ್ರು ನಮ್ಮದು ಇದ್ದರೆ ಇದು ಮಾಡು.
ಹ್ಞೂ ಹ್ಞೂ ಮಾಡಿ ಅದನ್ನು ಮಾಡಿಸ್ಕೊಡಿ ಅದನ್ನು ಅಷ್ಟೇ.
ಹೌದು, ಹೇಳಿದ್ದೀವಿ ಶಾಸಕರಿಗೆ. ಶಾಸಕರು ಗಮನ ಕೊಟ್ಟು ಅಭಿಮಾನ ಇದೆ ನಮ್ಮ ಕಾಡುಗೊಲ್ಲರ ಬಗ್ಗೆ, ಅವ್ರು ಅದೇ ಥರ ಇದು ಮಾಡಲಿ ಅಂತ ನಮಗೂ ಇದು, ನಾವು ಅದೇ ಥರ ಅವ್ರು ಉಳಿಸ್ಕೊಂತೀವಿ.
ಹ್ಞೂ ಹ್ಞೂ
ಈಗ ನಮ್ಮ ಕಾಡುಗೊಲ್ಲರ ಬಗ್ಗೆ ಹೆಚ್ಚು ಹೆಚ್ಚು ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸಗಳು ಕಾರ್ಯಗಳು ಮಾಡ್ಕೊಡ್ತಾವ್ರೆ. ಈಗ ನಿವೇಶನ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಿವೇಶನ ಕೊಟ್ಟು ಮತ್ತು ಸಮುದಾಯ ಭವನಕ್ಕೆ ಐವತ್ತು ಲಕ್ಷನ ಕಟ್ಟಿ ಇದು ಕೊಡ್ತೀವಿ, ಸಹಾಯಧನನೂ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಫಂಡ್ ಫಂಡ್.
ಅದರಿಂದ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.